ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshuntkarnataka. ನಾನು ನಿಮ್ಮ manju gowda. ಮೊನ್ನೆ ಸೋಮವಾರ ಬಿಟ್ಟಂತಹ ಒಂದು ಇಂಟರ್ವ್ಯೂ ಇವತ್ತು ಶುಕ್ರವಾರ ಆಗುವ ಅಷ್ಟರಲ್ಲಿ ಇಡೀ ಕರ್ನಾಟಕದ ಎಲ್ಲ ಸ್ಯಾಟಲೈಟ್ ಮೀಡಿಯಾಗಳಲ್ಲೂ ಸಹ ಆ ಸುದ್ದಿಯ ಸಲುವಾಗಿ, ಅಂದರೆ Newshuntkarnataka ಪ್ರಸಾರ ಮಾಡಿದ್ದ ಆ ಸುದ್ದಿಯ ಸಲುವಾಗಿ ಡಿಸ್ಕಷನ್ ಮಾಡುವಂತೆ ಆಗಿದೆ. ನಿಜವಾಗ್ಲೂ ನನಗೆ ಆ ಇಂಟರ್ವ್ಯೂನ ಬಗ್ಗೆ ಖುಷಿ ಇದೆ. ಮೊದಲನೇದಾಗಿ ಈ ವಿಡಿಯೋನ ನಾನು ಏನಕ್ಕಪ್ಪ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ತುಂಬ ಜನ ಕೇಳ್ತಾ ಇದ್ದೀರಾ, ಚಂದನ್ ಗೌಡ ಅವರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಡಿ, ಚಂದನ್ ಗೌಡ ಅವರ ಬಗ್ಗೆ ಬಂದಿರುವಂತಹ ಒಂದು ಆರೋಪಕ್ಕೆ ನಿಮ್ಮ ಚಾನಲ್ನಲ್ಲಿ ಬಂದಿರುವಂತಹ ಇಂಟರ್ವ್ಯೂನ ಸಲುವಾಗಿ ಅವರ ಇಂಟರ್ವ್ಯೂವನ್ನು ಮಾಡಿ ಇಂಟರ್ವ್ಯೂನ ಮಾಡ್ತೀವಿ ಅಂತ ನೀವು ಹೇಳಿದ್ರಿ, ಆದರೂ ಕೂಡ ಇಂಟರ್ವ್ಯೂ ಇನ್ನೂ ಬಂದಿಲ್ಲ ಯಾಕೆ ಅಂತ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಅವರೆಲ್ಲರಿಗೂ ಕೂಡ ಈ ವಿಡಿಯೋನ ನೋಡಿ ಮುಗಿಸುವಷ್ಟರಲ್ಲಿ ಈ ಚಾನಲ್ನಲ್ಲಿ, ಅಂದರೆ ನನ್ನ ಚಾನಲ್ನಲ್ಲಿ ನ್ಯೂಸ್ ಹಂಟ್ ಕರ್ನಾಟಕದಲ್ಲಿ ಆ ಚಂದನ್ ಗೌಡ ಇಂಟರ್ವ್ಯೂ ಯಾಕೆ ಬಂದಿಲ್ಲ ಅನ್ನೋದಕ್ಕೆ ಒಂದು ಕ್ಲಾರಿಫಿಕೇಶನ್ ನಿಮಗೆ ಸಿಕ್ಬಿಡುತ್ತೆ. ಮೊದಲನೇದಾಗಿ ಆರೋಪ ಏನಪ್ಪಾ ಅಂತಂದ್ರೆ, Sumanth Gowda ಎನ್ನುವ ಹುಡುಗ, golden kannadiga ಎನ್ನುವ ಪೇಜ್ನ, ಅಂದ್ರೆ ಯೂಟ್ಯೂಬರ್ ಹುಡುಗ ಬಂದು ನನ್ನ ಹತ್ರ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾನೆ. ಅಂದ್ರೆ ಆತ ನನ್ನ ಬಳಿ ಬಂದಿದ್ದು ಏನಕ್ಕಪ್ಪ ಅಂತಂದ್ರೆ, sameer MD ಅವನ ಪೇಜ್ಗೆ, ಅಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ಗೆ 56,000 ಫಾಲೋವರ್ಸ್ ಇದ್ದಂತಹ ಇನ್ಸ್ಟಾಗ್ರಾಮ್ ಪೇಜ್ಗೆ ಒಂದು ಕಾಪಿರೈಟ್ ಅನ್ನ ಕೊಟ್ಟು ಆ ಪೇಜ್ ಡಿಲೀಟ್ ಆಗೋ ಹಾಗೆ ಮಾಡಿರ್ತಾನೆ. ಆ ವಿಚಾರವಾಗಿ ಮಾತನಾಡಬೇಕು ಅಂತ ಆ ಹುಡುಗ ನನ್ನ ಹತ್ರ ಬಂದಿರ್ತಾನೆ. ಆ ಚಿಟ್ ಚಾಟ್ ನಡೆಯುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ವಿಚಾರಗಳು ಬಯಲಿಗೆ ಬರುತ್ತೆ. ಅಂದ್ರೆ ಲಿಂಕ್ ಹೆಂಗೆ ಸಿಕ್ಕಿತು, dharmasthala ದ ವಿಚಾರಕ್ಕೆ ನಾನು ಯಾಕೆ ಎಂಟ್ರಿ ಆದೆ ಎನ್ನುವ ವಿಚಾರಗಳನ್ನು ಹೇಳುವಾಗ ಯೂಟ್ಯೂಬರ್ ಅಭಿ, ಯೂಟ್ಯೂಬರ್ ಚಂದನ್ ಗೌಡ ಈ ಎಲ್ಲರ ವಿಚಾರವನ್ನು ಸಹ ಆತ ಹೇಳ್ತಾನೆ. ಆತ ಹೇಳಿದ ನಂತರ ನಾನು ಅದನ್ನು ಪಬ್ಲಿಷ್ ಮಾಡ್ತೀನಿ. ಯಾರಿಗೆಲ್ಲ ಡೌಟ್ ಇದೆ ಆ ವಿಡಿಯೋವನ್ನು ಮತ್ತೊಂದ್ಸಲಿ ಹೋಗಿ ನೋಡ್ಕೊಂಬನ್ನಿ. ಆ ಕಂಪ್ಲೀಟ್ ವಿಡಿಯೋದಲ್ಲಿ ನಾನು ನನ್ನ ಸ್ವಂತ ಒಪಿನಿಯನ್ನನ್ನು ಹೇಳೇ ಇಲ್ಲ. ಆ ಹುಡುಗನ ಇಂಟರ್ವ್ಯೂ ಮಾಡಿದ್ದೀನಿ ಬಿಟ್ರೆ, ಹೌದು ಈ ಹುಡುಗ ಹೇಳ್ತಾ ಇರೋದೆಲ್ಲ ನಿಜ, ಈ ಹುಡುಗ ಹೇಳಿದ ಹಾಗೆ ಚಂದನ್ ಗೌಡ ಲಕ್ಷಾಂತರ ರೂಪಾಯಿ ದುಡ್ಡನ್ನು ತೆಗೆದುಕೊಂಡು ಬಿಟ್ಟಿದ್ದಾನೆ, ಅಭಿಗೌಡ ಇವನಿಗೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ಆಫರ್ ಮಾಡಿಬಿಟ್ಟಿದ್ದಾನೆ, ನಾನು ಎಲ್ಲಾದರೂ ಹೇಳಿದಿನ? ನೋ. ಆ ಹುಡುಗ ಹೇಳಿದಂತಹ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡಿ ನನ್ನ ಚಾನೆಲ್ನಲ್ಲಿ ಒಂದು ಪ್ಲಾಟ್ಫಾರ್ಮ್ ಮುಖಾಂತರ ಅದನ್ನು ಪಬ್ಲಿಷ್ ಮಾಡಿರ್ತೀನಿ. ನಾನಿಲ್ಲಿ ಕೊಟ್ಟಿದ್ದೇನು ಜಸ್ಟ್ ಪ್ಲಾಟ್ಫಾರ್ಮ್. ನಾನಲ್ಲ, ಎಲ್ಲ ಮಾಧ್ಯಮಗಳು, ಎಲ್ಲ ಯೂಟ್ಯೂಬರ್ಗಳು ಸಹ ಮಾಡೋದು ಅದನ್ನೇ. ಯಾರಾದರೂ ಒಂದು ಆರೋಪ ಬಂದಾಗ ಯಾರ ಮೇಲೆ ಆರೋಪ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಡೈರೆಕ್ಟಾಗಿ ಫೋನ್ ಮಾಡಿಬಿಟ್ಟು, ಏನ್ರಿ ನಿಮ್ಮ ಮೇಲೆ ಈ ಥರದೊಂದು ಆರೋಪ ಬಂದಿದೆ, ಅದನ್ನು ಪಬ್ಲಿಷ್ ಮಾಡ್ಲಾ, ರೆಕಾರ್ಡ್ ಮಾಡ್ಲಾ ಬೇಡವಾ, ಎಡಿಟ್ ಮಾಡ್ಲಾ, ಅಪ್ಲೋಡ್ ಮಾಡ್ಲಾ ಬೇಡವಾ ಅಂತ ಯಾವನನ್ನು ಕೇಳಲ್ಲ. ಅದು ಸತ್ಯ. ಅದು ಚಂದನ್ ಗೌಡಗೂ ಕೂಡ ಗೊತ್ತು. ಆದರೆ ಆತ ಅದನ್ನು ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಇದಿಷ್ಟು ಆರೋಪ. ನೀವು ಬೇಕಾದರೆ ಹೋಗಿ ನೋಡಿ. ನಾನು ಚಂದನ್ ಗೌಡ ಈ ಹುಡುಗ ಮಾಡ್ತಾ ಇರುವ ಆರೋಪ ಸತ್ಯವಾದಂತಹ ಆರೋಪ, ಇದನ್ನೆಲ್ಲ ನೀವು ನಂಬಲೇಬೇಕು ಅಂತ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಯಾರಿಗೂ ಹೇಳಿಲ್ಲ. ಇದು ಪಾಯಿಂಟ್ ನಂಬರ್ 1. ಇನ್ನು ಪಾಯಿಂಟ್ ನಂಬರ್ 2, ಇದುವರೆಗೂ ಕೂಡ ಚಂದನ್ ಗೌಡ ಇಂಟರ್ವ್ಯೂ ನಿಮ್ಮ ಚಾನಲ್ನಲ್ಲಿ ಯಾಕೆ ಬಂದಿಲ್ಲ? ಹೌದು, ಆ ವಿಡಿಯೋ ಪಬ್ಲಿಷ್ ಆದ ನಂತರ ಚಂದನ್ ಗೌಡ ನನಗೆ ಫೋನ್ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯ ಅವರ ವಿಡಿಯೋದಲ್ಲಿ ಸಾಕಷ್ಟು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಹೇಳಿರುವಂಥದ್ದು ಅರ್ಧ ಸತ್ಯ, ಇನ್ನೂ ಅರ್ಧ ಸತ್ಯ ಬಾಕಿ ಇದೆ.
ಚಂದನ್ ಗೌಡ ಆ ವಿಡಿಯೋದಲ್ಲಿ ಎಲ್ಲವನ್ನೂ ಸುಳ್ಳನ್ನೇ ಹೇಳಿದ್ದಾರೆ, ಎಲ್ಲವನ್ನೂ ಸತ್ಯವನ್ನೇ ಹೇಳಿದ್ದಾರೆ. ನಾನು ಹೇಳಲ್ಲ, ಚಂದನ್ ಗೌಡ ಸತ್ಯವನ್ನೂ ಹೇಳಿದ್ದಾರೆ, ಆದರೆ ಅರ್ಧ ಸತ್ಯವನ್ನು ಮಾತ್ರ ಹೇಳಿದ್ದಾರೆ. ನಾನು ಪೂರ್ತಿ ಸತ್ಯವನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ವಿಡಿಯೋ ಅಪ್ಲೋಡ್ ಆಗುತ್ತೆ. ವಿಡಿಯೋ ಅಪ್ಲೋಡ್ ಆದ ನಂತರ ಆ ಲಿಂಕನ್ನು ಚಂದನ್ ಗೌಡಗೆ ನಾನೇ ಕಳುಹಿಸಿ, ನೋಡಿ ನಿಮ್ಮ ಮೇಲೆ ಈ ರೀತಿಯ ಒಂದು ಆಪಾದನೆ ಬಂದಿದೆ, ಇದಕ್ಕೆ ಏನು ಉತ್ತರ ಕೊಡ್ತೀರಾ ಕೊಡಿ ಅಂತ ಕಳಿಸೋನ್ ಇದ್ದೆ. ಆದರೆ ಅದೇ ಸಮಯದಲ್ಲಿ ನನ್ನ ತಾಯಿ ಫೋನ್ ಮಾಡ್ತಾರೆ. ನಾನು ಯಾವತ್ತೂ ಪರ್ಸ್ನಲ್ ವಿಚಾರಗಳನ್ನು ಕ್ಯಾಮ್ರಾಗಳ ಮುಂದೆ ಬಂದು ಹೇಳ್ಕೊಂಡವನಲ್ಲ, ಬಟ್ ಹೇಳಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಇದೆ, ಹಾಗಾಗಿ ಹೇಳ್ಕೊಳ್ತಾ ಇದ್ದೀನಿ. ನನ್ನ ತಾಯಿ ಫೋನ್ ಮಾಡ್ತಾರೆ, ನಮ್ಮ ಅಜ್ಜಿಗೆ ಹುಷಾರಿರಲ್ಲ, ಅವ್ರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿರ್ತಾರೆ. ಏನಾಯಿತು ಹೇಗಾಯಿತು ಎನ್ನುವ ವಿಚಾರವನ್ನು ಮಾತನಾಡ್ತಾ ಇರ್ತೀನಿ. ಹತ್ತಿರ ಹತ್ತಿರ ಒಂದು ಮುಕ್ಕಾಲು ಗಂಟೆ ಮಾತನಾಡಿರ್ಬೋದು. ಆ ಟೈಮ್ನಲ್ಲಿ ಚಂದನ್ ಗೌಡ 17 ಬಾರಿ ಫೋನ್ ಮಾಡ್ತಾರೆ. ಎಷ್ಟು ಬಾರಿ? 17 ಬಾರಿ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾನು ವೇಟಿಂಗ್ನಲ್ಲಿ ಇದ್ರೂ ಸಹ ಯಾರ ಹತ್ರನೋ ಮಾತನಾಡ್ತಿದ್ದಾರೆ ಅಂತ ಅನ್ಕೋಬೋದಾಗಿತ್ತು. ಅದನ್ನು ಅನ್ಕೊಳ್ಳೋದನ್ನು ಬಿಟ್ಟು ಚಂದನ್ ಗೌಡ ಹೇಳಿದ್ದೇನಪ್ಪ ಅಂತಂದರೆ, ನನಗೇನಾದರೂ 4ರಿಂದ 5 ಸಲ ಯಾರಾದರೂ ವೇಟಿಂಗ್ ಬರ್ತಾ ಇದ್ರೆ, ಇನ್ನೊಬ್ರು ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ನಾನು ಪಟ್ಟಂತ ರಿಸೀವ್ ಮಾಡಿಬಿಡ್ತಿದ್ದೆ ಅಂತ. ಇಲ್ಲಿ ನನಗೆ ಚಂದನ್ ಗೌಡಗಿಂತ ನಮ್ಮ ಅಮ್ಮ, ನನ್ನ ಅಜ್ಜಿ ಮುಖ್ಯ. ಅದಾದ ನಂತರ 17 ಮಿಸ್ ಕಾಲ್ ಇರುತ್ತೆ. ಇಬ್ಬರು ಕೂಡ ನೆಕ್ಸ್ಟು ಏನು ಮಾಡ್ತೀವಿ ಅಂದರೆ ಇಬ್ಬರು ಕೂಡ ಫೋನ್ನಲ್ಲಿ ಮಾತನಾಡ್ಕೊಳ್ತೀವಿ. ಚಂದನ್ ಗೌಡ ಹೇಳುವಂಥದ್ದೇನು, ನನ್ನನ್ನು ಕೇಳದೆ ನೀವು ಆ ಇಂಟರ್ವ್ಯೂನ ಹೇಗೆ ಪ್ರಸಾರ ಮಾಡಿದ್ರಿ? ನಾನು ಚಂದನ್ ಗೌಡ ವಾಪಸ್ ಕೇಳ್ತೀನಿ, ಯಾಕೆ ಪ್ರಸಾರ ಮಾಡಬಾರ್ದು? ಯಾಕೆ ಪ್ರಸಾರ ಮಾಡಬಾರ್ದು? ರಾಜ್ಯದ CM ಮೇಲೆ ಬಂದು ಆರೋಪ ಮಾಡ್ತಾರ್ರಿ. ಇತ್ತೀಚೆಗೆ ಮೂಡ ಪ್ರಕರಣದಲ್ಲಿ ನೋಡಿಲ್ವಾ ನೀವೆಲ್ಲ? CM ಮೇಲೇನೆ ಬಂದು ಆರೋಪ ಮಾಡ್ತಾರೆ. CM ಎಲ್ಲ ಚಾನಲ್ ಅವ್ರ ಜೊತೆನೂ ಚೆನ್ನಾಗೇ ಇದ್ದಾರೆ. ಹಂಗನ್ಬಿಟ್ಟು ಎಲ್ಲರೂ ಕೂಡ ಈ ಥರ ಒಂದು ಆರೋಪ, ಸಿದ್ದರಾಮಯ್ಯನವ್ರ ಮೇಲೆ ಒಂದು ಆರೋಪ ಬಂದ ತಕ್ಷಣ ಎಲ್ಲ ಚಾನಲ್ವರು ಸಿದ್ದರಾಮಯ್ಯನವ್ರಿಗೆ ಫೋನ್ ಮಾಡಿ, ಸರ್ ಈ ರೀತಿ ನಿಮ್ಮ ಮೇಲೆ ಒಂದು ಆರೋಪ ಬಂದಿದೆ, ಅದನ್ನು ರೆಕಾರ್ಡ್ ಮಾಡಲಾ ಬೇಡವಾ, ಅಪ್ಲೋಡ್ ಮಾಡಲಾ ಬೇಡವಾ ಅಂತ ಯಾವ ಮಾಧ್ಯಮದವನು ಫೋನ್ ಮಾಡಿ ಯಾವನಿಗೂ ಕೇಳ್ತಾನೆ ಹೇಳ್ಬೇಕು ನನಗೆ. ಇದಿಷ್ಟಾಯಿತು. ಇದಿಷ್ಟಾದ್ಮೇಲೆ ಮಾತುಕತೆ ಆಗುತ್ತೆ. ಏನಂತ ಮಾತುಕತೆ ಆಗುತ್ತೆ? ಯಾಕೆ ಹಾಕಿದ್ರಿ, ಕೇಳ್ಬೋದಾಗಿತ್ತು, ಅದು ಇದು, ನಿಮ್ಮ ಹತ್ರ ಏನು ಪ್ರೂಫ್ ಇದೆ, ಈ ರೀತಿ ಎಲ್ಲ ಮಾತುಕತೆಗಳು ಆಗುತ್ತೆ. ಫೈನಲ್ ಕನ್ಕ್ಲೂಷನ್ ಏನು ಬರುತ್ತಪ್ಪ ಅಂತಂದರೆ, ಓಕೆ, ಈಗ ಅವನನ್ನು ನೀವು ಎದುರುಗಡೆ ಕರೆಸಬೇಕು, ನಾನು ಅವನ ಎದುರುಗಡೆನೆ ಬಂದು ಅವನು ಹೇಳ್ತಾ ಇರೋದನ್ನು ಸುಳ್ಳು ಅಂತ ನಾನು ಹೇಳ್ತೀನಿ. If in case ಆತ ಏನಾದರೂ ಬರಲಿಲ್ಲ ಅಂತಂದರೆ ನೀವೇನು ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಚಂದನ್ ಗೌಡಾಗ ನಾನು ಹೇಳೋದು, ಆತ ಏನಾದರೂ ಬರಲಿಲ್ಲ ಅಂದರೆ, ಆತ ಏನಾದರೂ ಕಳ್ಳಾಟ ಆಡಿದ್ರೆ, ಆತ ಏನಾದರೂ ನನ್ನ ಕೈಗೆ ಸಿಕ್ಕಿಲ್ಲ ಅಂತಂದರೆ, ಆತ ಹೇಳಿರೋದು ಸುಳ್ಳು ಅಂತ ನಾನೇ ನನ್ನ ಚಾನಲ್ನಲ್ಲಿ ವಿಡಿಯೋ ಮಾಡಿ ರಿಯಾಕ್ಷನ್ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೀನಿ ಚಂದನ್ ಗೌಡಂಗೆ. ಆದರೆ ಚಂದನ್ ಗೌಡ ಅದನ್ನ ನಿನ್ನೆಯ ವಿಡಿಯೋದಲ್ಲಿ ಹೇಳಿಲ್ಲ. ಚಂದನ್ ಗೌಡ ಆರ್ಡರ್ ಏನಾಗಿತ್ತು ಗೊತ್ತಾ? ಸೋಮವಾರ ವಿಡಿಯೋ ಪಬ್ಲಿಷ್ ಆಗಿದೆ, ಮಂಗಳವಾರ ಸಾಯಂಕಾಲ 6 ಗಂಟೆಯ ಒಳಗೆ ಅವ್ರನ್ನ ಕರ್ಸಿ ನೀವು ಇಂಟರ್ವ್ಯೂ ಮಾಡಬೇಕು, ಇಲ್ಲ ಅಂತಂದ್ರೆ ಆ ವಿಡಿಯೋನ ಪ್ರೈವೇಟಿಗೆ ಹಾಕಬೇಕು, ಅಂದರೆ ಡಿಲೀಟ್ ಮಾಡಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಅದು ಪ್ರೈವೇಟ್ಗೆ ಹಾಕಬೇಕು ಅಂದರೆ ಯಾರ ಕಣ್ಣಿಗೂ ಕಾಣಿಸಲ್ಲ ಅಂತ ಅರ್ಥ.
ಹಾಕಬೇಕು. ಇದು ಚಂದನ್ ಗೌಡ ನನಗೆ ಮಾಡಿರುವಂತಹ ಆರ್ಡರ್. ನನ್ನ ಚಾನಲ್ನಲ್ಲಿ ಇರುವ ವಿಡಿಯೋನ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಚಂದನ್ ಗೌಡ ಹತ್ರ ಆರ್ಡರ್ ತಗೊಂಡು ಮಾಡೋ ಅವಶ್ಯಕತೆ ನನಗಿಲ್ಲ. ಅದರಲ್ಲೂ ಚಂದನ್ ಗೌಡ ಮತ್ತೆ ಫೋನ್ ಮಾಡಿ ನಿಮ್ಮ ವಿಡಿಯೋಗೆ ನಾನೊಂದು ಕಮೆಂಟ್ ಮಾಡಿದ್ದೀನಿ, ಅದನ್ನು ಪಿನ್ ಮಾಡಿ ಅಂತಲೂ ಕೇಳ್ಕೊತಾರೆ. ಅದನ್ನು ಪಿನ್ ಮಾಡಿದ್ದೀನಿ, ಇವತ್ತಿಗೂ ಅಲ್ಲಿದೆ ನೋಡಿ ಕಮೆಂಟು, ಪಿನ್ ಮಾಡಿದ್ದೀನಿ. ನಾಳೆ ಸಂಜೆ 6 ಗಂಟೆ ಒಳಗೆ ಕರ್ಸಿ ಅಂತ ಹೇಳ್ತಾರೆ. ನನ್ನ ಕೈಯಲ್ಲಿ ಆಗುವ ಎಲ್ಲ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಸುಮಂತ್ ಗೌಡಗೆ ಫೋನ್ ಮಾಡ್ತೀನಿ, ಸುಮಂತ್ ಗೌಡ not reachable ಇರುತ್ತೆ. ಆ ಕಾರಣಕ್ಕಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ಆ ಅಪ್ಡೇಟ್ ನನಗೆ ಸಿಗಲ್ಲ. ಸುಮಂತ್ ಗೌಡ ಹೇಳ್ತಾರೆ, ಹೌದು ನೆನ್ನೆ ನಾಟ್ ರೀಚಬಲ್ನಲ್ಲಿ ಇದ್ದೆ, ಹೇಳಿ ಅಣ್ಣ ಅಂತ ಹೇಳ್ತಾರೆ. ಹಿಂಗೆ ನೋಡಪ್ಪ, ಹಿಂಗೆ ಚಂದನ್ ಗೌಡರು ಫೋನ್ ಮಾಡಿದ್ರು, ನೀನು ಅವ್ರಿಗೆ ಕ್ಲಾರಿಫಿಕೇಶನ್ ಅನ್ನು ಕೊಡಬೇಕಂತೆ, ಫೇಸ್ ಟು ಫೇಸ್ ಕೂತ್ಕೊಂಡು ನೀನೇನಿಲ್ಲ ಸುಳ್ಳನ್ನ ಅದನ್ನ ಜನರ ಮುಂದೆ ಬೆತ್ತಲು ಮಾಡ್ತಾರಂತೆ, ಈ ನಿನಗೆ ಓಕೆನಾ, ಅದು ಓಕೆ ಇದ್ರೆ ಬಂದ್ಬಿಡು, ಇಂಟರ್ವ್ಯೂ ಮಾಡ್ಬಿಡೋಣ ಅಂತ ಕರಿತೀನಿ. ಆಗ ಆತ ಹೇಳ್ತಾನೆ, ನಾನು ಊರಲ್ಲಿಲ್ಲ, ಹಾಸನಲ್ಲಿದ್ದೀನಿ, ಬರೋದು ಗುರುವಾರ ಆಗುತ್ತೆ, ಗುರುವಾರ ಸಂಜೆ ಮಾಡೋಣ, ಅಥವಾ ಆಗಿಲ್ಲ ಲೇಟ್ ಏನಾರು ಆಯಿತು ಅಂದರೆ ಶುಕ್ರವಾರ ಬೆಳಿಗ್ಗೆ ಮಾಡೋಣ ಅಂತ ಹೇಳ್ತಾನೆ. ಆ ಹುಡುಗ ರೆಸ್ಪಾನ್ಸ್ ಮಾಡ್ತಾನೆ, ಕದ್ದು ಮುಚ್ಚಿ ಓಡೋಗಿಲ್ಲ. ಇವತ್ತಿಗೂ ಕೂಡ ಎಲ್ಲ ಸ್ಯಾಟಲೈಟ್ ಮೀಡಿಯಾಗಳಲ್ಲೂ ಕೂತ್ಕೊಂಡು ಮಾತನಾಡ್ತಾವನ ಅವನು, ಕದ್ದೋಡೋಗಿಲ್ಲ ಅವನು. ಸೊ ಆ ವಿಚಾರನ ನಾನು ಚಂದನ್ ಗೌಡರಿಗೆ ಫೋನ್ ಮಾಡಿ ವಿಷಯ ಮುಟ್ಟಿಸ್ತೀನಿ. ಜೊತೆಗೆ ಅಭಿಗೂ ಕೂಡ ಫೋನ್ ಮಾಡಿ ವಿಚಾರ ಮುಟ್ಟಿಸ್ತೀನಿ. ಅಭಿ ಕೂಡ ನನಗೆ ಫೋನ್ ಮಾಡಿ ಈ ವಿಚಾರವಾಗಿ ಮಾತನಾಡಿದ್ದ. ಅದಕ್ಕೆ ಬೇಕಾಗಿರುವ ಎಲ್ಲ ವಾಯ್ಸ್ ರೆಕಾರ್ಡ್ಗಳು, ಕಾಲ್ ಲಿಸ್ಟ್ಗಳು ಕೂಡ ನನ್ನ ಹತ್ರ ಇದೆ. ಇವ್ರದ್ದೇನಾಗಿತ್ತು ಅಂತಂದ್ರೆ, ಈ ಮೂರು ಜನ ಅಭಿ, ಚಂದನ್ ಗೌಡ ಅಂಡ್ ಸುಮಂತ್ ಗೌಡ, ಈ ಮೂರು ಜನರನ್ನ ಕೂರಿಸ್ಬಿಟ್ಟು ನಾನು ಇಂಟರ್ವ್ಯೂ ಮಾಡಬೇಕು ಅನ್ನೋದಿತ್ತು. ಆದರೆ ಸುಮಂತ್ ಗೌಡ ಫಸ್ಟ್ 2 ಡೇಸ್ ಅಂದರೆ ಮಂಗಳವಾರ ಬುಧವಾರ 2 ದಿನ ಮಾತ್ರ ಅವೈಲೇಬಲ್ ಇರಲಿಲ್ಲ. ಗುರುವಾರ ಬರ್ತೀನಿ, ಗುರುವಾರ ಆಗಿಲ್ಲ ಅಂದರೆ ಶುಕ್ರವಾರ ಬರ್ತೀನಿ ಅಂತ ಹೇಳಿದರು. ಆದರೆ ಚಂದನ್ ಗೌಡಗೆ ಅದನ್ನು ತಡ್ಕೊಳಕ್ಕಾಗಲಿಲ್ಲ. ಅದೆಂಗಾಗ್ಬಿಡುತ್ತೆ, ಇವತ್ತೇ ಆಗಬೇಕು. ಏನು ಇವತ್ತೇ ಆಗಬೇಕು? ಯಾವನಿಗೆ ಆರ್ಡರ್ ಮಾಡೋದು? ಯಾವನಿಗೆ ಆರ್ಡರ್ ಮಾಡೋದು? ಮನೇಲಿ ಕೂತ್ಕೊಂಡು ಮನೇಲಿ ಇರ್ತಾರಲ್ಲ ಅವ್ರಿಗೆ ಆರ್ಡರ್ ಮಾಡಿದ್ರೆ ಅವ್ರು ಕೇಳ್ಬೋದು ತಮ್ಮ ಆರ್ಡರ್ಗಳನ್ನ. ನಮ್ಮ ಹತ್ರ ನಡೆಯಲ್ಲ, ಆರ್ಡರ್ ಗಿರ್ಡರಲ್ಲ ನಮ್ಮ ಹತ್ರ ನಡೆಯಲ್ಲ. ಓಕೆ, ಆರ್ಡರ್ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟು ಒಂದಷ್ಟು ಮಾತುಕತೆ ಆಗುತ್ತೆ, ಮಾತಿನ ಚಕಮಕಿ ಆಗುತ್ತೆ. ನನ್ನನ್ನು ಏಕವಚನದಲ್ಲಿ ಮಾತನಾಡಿಸ್ತಾರೆ, ನೀನೇನು ಗಂಡ್ಸ ಅಂತ ಕೇಳ್ತಾರೆ. ಅದಾದ ನಂತರ ಅಷ್ಟೆಲ್ಲ ಕೇಳಾದ್ಮೇಲೆ ಈ ಕಡೆಯಿಂದ ಪ್ಲೀಸ್ ಚಂದನ್, ಅಯ್ಯೋ ಪ್ಲೀಸ್ ಅಂತ ಮಾತಾಡೋ ಮಗ ನಾನು ಅಲ್ಲ. ಈ ಕಡೆಯಿಂದ ನಾನು ಮಾತಾಡಿದ್ದೀನಿ, ಆ ಕಡೆಯಿಂದ ಚಂದನ್ ಗೌಡ ಅವರು ಮಾತಾಡಿದ್ದಾರೆ. ಸೊ ಇಬ್ಬರ ನಡುವೆ ಏಕವಚನದಲ್ಲಿ ಕೆಟ್ಟ ಕೊಳಕ ಮಾತಿನಲ್ಲಿ ಒಂದಷ್ಟು ಬೈಗುಳಗಳು ಎಕ್ಸ್ಚೇಂಜ್ ಆಗುತ್ತೆ. ಆ ಆಡಿಯೋನ ಮೋಸ್ಟ್ಲಿ ನಾನು ಹಾಕೋಕ್ಕಾಗಲ್ಲ, ಚಂದನ್ ಗೌಡನೂ ಹಾಕೋಕ್ಕಾಗಲ್ಲ. ಹಾಕಿದ್ರೆ ನಿಮ್ಗೆ ಯಾರಿಗೇನು ಕೇಳಿಸೋದೇ ಇಲ್ಲ, ಫುಲ್ ಬೀಪ್ ಸೌಂಡೇ ಇರುತ್ತೆ ಆ ಆಡಿಯೋದಲ್ಲಿ. ಹಂಗಿದೆ ಆ ಆಡಿಯೋ. If in case ಹಂಗೂ ಹಾಕ್ಲೇಬೇಕು ಅಂತಂದರೆ ಫಸ್ಟ್ ಚಂದನ್ ಗೌಡರು ಹಾಕ್ಲಿ, ಅದಾದಮೇಲೆ ಅದು ಸುಳ್ಳು ಅಂತ ಏನಾದ್ರು ಆದರೆ ಆಮೇಲೆ ನಾನು ಹಾಕ್ತೀನಿ. ಸೊ ಅಲ್ಲಿಗೆ ಫಸ್ಟ್ ಪಾರ್ಟ್ ಮುಗೀತು. ಸೊ ಚಂದನ್ ಗೌಡ ಇವಾಗ ಕೆಟ್ಟ ಕೊಳ್ಕ ಬೈಕೊಂಡಿದ್ದಾಯಿತು, ನನ್ನನ್ನು ಕೋರ್ಟಲ್ಲಿ ನೋಡ್ಕೋತೀನಿ, ನೀನು ಎಲ್ಲಿ ಮೀಟ್ ಮಾಡ್ಬೇಕು ಅಲ್ಲೇ ಮೀಟ್ ಮಾಡ್ತೀನಿ ಅಂತ ನನಗೆ ಡೈರೆಕ್ಟಾಗಿ ಚಾಲೆಂಜನ್ನು ಹಾಕಿದ್ದಾಯಿತು. ಓಕೆ, ಚಂದನ್ ಗೌಡರು ಬರಲ್ಲ ಅಂತ ಅನ್ಕೊಂಡೆ. ಅದಾದಮೇಲೆ ಅಭಿಗೆ ಫೋನ್ ಮಾಡಿದೆ, ಅಭಿ ಚಂದನ್ ಗೌಡರು ಹಿಂಗೆಲ್ಲ ಮಾತನಾಡಿದ್ದಾರೆ, ಸೊ ಅವ್ರು ಮೋಸ್ಟ್ಲಿ ಬರಲ್ಲ ಅನ್ಕೋತೀನಿ. ನೀವು ಬರ್ತೀರಾ, ನೀವು ಬಂದು ಈ ಇಂಟರ್ವ್ಯೂನಲ್ಲಿ ಕುತ್ಕೋತೀರಾ ಅಂತ ಕೇಳ್ತೀನಿ. ಓಕೆ ಬ್ರದರ್, ನೀವು ಯಾವಾಗ ಕರೆದ್ರು ನಾನು ಬರ್ತೀನಿ, ನನ್ನನ್ನು ಕರೀರಿ ಅಂತ ಹೇಳ್ತಾರೆ. ಇದೇ ಅಭಿಗೆ ನಾನು ಗುರುವಾರ ಅಥವಾ ಶುಕ್ರವಾರ ಕರೆಸ್ತೀನಿ ಅಂತ ಹೇಳ್ತೀನಿ. ಆದರೆ ಆ ಅಭಿ ಇವಾಗ SIT ಇನ್ವೆಸ್ಟಿಗೇಷನನ್ನು ಎದುರಿಸ್ತಾ ಇದ್ದಾರೆ. ಅದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಈಗಿರುವಾಗ ಆರಂಭದಿಂದ ನಾವು 3 ಜನ ಇರಬೇಕು, 3 ಜನ ಇರಬೇಕು, 3 ಜನ ಇರಬೇಕು ಅಂತ ಹೇಳಿ ಚಂದನು ಇವತ್ತು ವಿತೌಟ್ ಅಭಿ ರೆಡಿ ಆಗಿರೋದೇನಕ್ಕೆ? ವಿತೌಟ್ ಅಭಿ ಮಾತಾಡೋದಕ್ಕೆ ರೆಡಿ ಆಗಿರೋದೇನಕ್ಕೆ? ಬರಬೇಕಲ್ವಾ ಅಭಿನು? ವೇಟ್ ಮಾಡಿ ಅಭಿ ಬರೋರ್ಗೂ. ಸೊ ಅದಾದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತೆ ನನಗೆ ಫೋನ್ ಬರುತ್ತೆ. ಅಂದರೆ ನನಗೆ ನನ್ನ ಚಾನಲ್ನಲ್ಲಿ ಯಾರೋ ಒಬ್ರು ಒಂದು ಕಮೆಂಟನ್ನು ಹಾಕಿರ್ತಾರೆ. ಆ ಕಮೆಂಟ್ಗೆ ನಾನು ರಿಪ್ಲೈನ ಮಾಡಿರ್ತೀನಿ, ಚಂದನ್ ಗೌಡ ಬರೋದು ಇಲ್ಲ, ಅದು ಆಗೋದು ಇಲ್ಲ ಬಿಡಿ ಅಂತ. ಅದನ್ನು ನೋಡಿದಂತಹ ಆ ವ್ಯಕ್ತಿ ಮತ್ತೆ ನನಗೆ ಫೋನ್ ಮಾಡ್ತಾರೆ. ಆ ಫೋನನ್ನು ಮಾಡಿ ಏನು ಹಂಗೆ ಕಮೆಂಟ್ ಹಾಕಿದ್ರೆ ಹಂಗೆ ಹಂಗೆ ಅಂತ. ಹೌದಲ್ಲ, ನಿನ್ನೆ ಅದೇ ಆಗಿದ್ದು, ನೀವು ಬರಲ್ಲ, ನನಗೇನು ತಲೆ ಕೆಟ್ಟಿದ್ಯಾ ಒಬ್ಬನೇ ಬಂದು ಕುತ್ಕೊಳ್ಳೋಕೆ ಅಂತ ನೀವು ಓಪನ್ ಆಗಿ ಹೇಳಿದ್ರಿ. ಯಾಕಂತಂದ್ರೆ ನಾನು ಅವ್ರಿಗೆ ಆಫರ್ ಮಾಡಿದ್ದೆ. ಏನಂತ ಆಫರ್ ಮಾಡಿದ್ದೆ ಅಂತಂದ್ರೆ, ಸುಮಂತ್ ಗೌಡ ಸಿಗ್ತಾರೋ ಸಿಗಲ್ವೋ ನನಗೆ ಗೊತ್ತಿಲ್ಲ, ನಾನು ಪ್ರಯತ್ನ ಪಡ್ತೀನಿ ನೀವು ಹೇಳಿದ ಗಂಟೆ ಒಳಗಡೆ ಕರ್ಸಿ ಕೂರ್ಸೋದಕ್ಕೆ, ಅಂದರೆ ಮಂಗಳವಾರ ಸಂಜೆ 6 ಗಂಟೆ ಒಳಗಡೆ ಕರ್ಸಿ ಕೂರ್ಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. If in case ಅದು ಆಗಿಲ್ಲ ಅಂತಂದ್ರೆ ನೀವು ಬನ್ನಿ, ನಾನು ನಿಮ್ಮ ಇಂಟರ್ವ್ಯೂ ಮಾಡ್ತೀನಿ. ಆದರೆ ಚಂದನ್ ಗೌಡ ಅದಕ್ಕೆ ಒಪ್ಪಲ್ಲ, ಚಂದನ್ ಗೌಡ ಅದಕ್ಕೂ ಒಪ್ಪಲ್ಲ. ಅದರ ಜೊತೆಗೆ ಗುರುವಾರ ಅಥವಾ ಶುಕ್ರವಾರ ಇಂಟರ್ವ್ಯೂ ಮಾಡ್ತೀವಿ ಬನ್ನಿ ಅಂತಂದ್ರೆ ಅದಕ್ಕೂ ಒಪ್ಪಲ್ಲ. ಹಿಂಗಿದ್ದ ಕಾರಣಕ್ಕೆ ನಾನು ಆ ಕಮೆಂಟ್ನ ಮಾಡಿದ್ದು. ಈ ಆಡಿಯೋ ಕೇಳಿಸ್ಕೊಳ್ಳಿ.
ಹಲೋ.
ಹಲೋ, ಯಾಕೆ ಕಟ್ ಮಾಡಿದ್ರಿ?
ಹಾ, ಯಾಕೆ ಕಟ್ ಮಾಡಿದ್ರಿನಾ?
ಹಾ,
ನಿನ್ನ ಎಲ್ಲಿ ಭೇಟಿ ಮಾಡ್ಬೇಕಲ್ಲ ಮಾಡ್ತೀನಿ ಬಿಡು ಮಗ.
ಏನ
ನಿನ್ನ ಎಲ್ಲಿ ಭೇಟಿ ಮಾಡ್ಬೇಕಲ್ಲ ಮಾಡ್ತೀನಿ ಬಿಡು. ಹಕ್ಕನಂತ ಫಸ್ಟ್ ಬಳಸಿದ್ಯಲ್ವಾ?
ಇಲ್ಲ, ಯಾರು ಫಸ್ಟ್ ಬಳಸಿರೋದು? ಅಯ್ಯೋ, ನನ್ನ ಹತ್ರನೂ ರೆಕಾರ್ಡಿಂಗ್ ಇದೆ ಚಿನ್ನ, ನಾನೇನು ದಡ್ಡ ಅಲ್ಲ, ನನ್ನ ಹತ್ರನೂ ರೆಕಾರ್ಡಿಂಗ್ ಇದೆ.
ಹಾ, ನನ್ನ ಹತ್ರ ರೆಕಾರ್ಡ್ ಇದೆ, ನಿನ್ನ ಹತ್ರ ರೆಕಾರ್ಡ್ ಇರುತ್ತಲ್ವಾ? ಲೇ, ನಿನ್ನ ಹತ್ರ ರೆಕಾರ್ಡ್ ಇರುತ್ತಲ್ವೇನಾ?
ಯಾರು ಫಸ್ಟ್ ಮಾತಾಡಿದ್ದು, ಯಾರು ಫಸ್ಟ್ ಅಮ್ಮನ್ ಅಂದಿದ್ದು, ಯಾರು ಅಕ್ಕನ್ ಅಂದಿದ್ದು, ಯಾರು ಕರ್ಕೊಂಡೋಗಿ ಮಲಗಿಸ್ತಾರೆ ಅಂದಿದ್ದು, ಎಲ್ಲದೂ ನನ್ನ ಹತ್ರನೂ ಇದೆ ಚಿನ್ನ.
ನನ್ನ ಹತ್ರ ರೆಕಾರ್ಡ್ ಇದೆ, ಪ್ಲೇ ಮಾಡ್ತೀನಿ ಕೇಳೋಣ. ಏ ಅನ್ಕೋ ಅನ್ಕೋ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಹಾ, ಓಕೆನಾ?
ಈಗ ನೀನ್ ಬಳಸಿರುವಂತ ಪದ ನಾನ್ ಬಳಸಿದಿನ ಫಸ್ಟ್?
ಅಮ್ಮನ್ ತಂದಿದ್ದು ನೀನೇ, ಅಕ್ಕನ್ ತಂದಿದ್ದು ನೀನೇ, ನನ್ನ ಹೆಂಡತಿ ತಗೊಂಬಂದಿದ್ದು ನೀನೇ, ನೀನ್ ತಂದ ಮೇಲೆ ನಾನು ತಂದಿದ್ದೀನಿ.
ಈಗ ನನ್ನ ಹತ್ರ ರೆಕಾರ್ಡ್ ಇದೆ, ನಿನ್ನ ಹತ್ರ ಇರುತ್ತೆ ಅಂತ ಅನ್ಕೊಂಡಿದೀನಿ.
ನಿನ್ನೆ ಫಸ್ಟ್ ಸಿಂಗ್ಯುಲರ್ ಆಗಿ ಅವನು ಇವನು ಅಂತ ಏಕವಚನದಲ್ಲಿ ಫಸ್ಟ್ ನಿನ್ನೆ ನೀನು ಮಾತಾಡಿದ್ದು ನೀನೇ.
ಎಸ್, ನಾನ್ ಮಾತಾಡಿದೀನಿ, ಹೌದು, ನಾನ್ ಮಾತಾಡಿದೀನಿ, ಹೌದು.
ಹಾ ಹಾ, ಅದಕ್ಕೆ ನೀನು ಮಾತಾಡಿದ್ದಕ್ಕೆ ನಾನು ಮಾತಾಡ್ಬೇಕಲ್ವಾ?
ಏಕವಚನದಲ್ಲಿ ನಾನು ಮಾತಾಡಿದೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಮಾಡ್ತೀನಿ.
ನಾನು ನೀಟಾಗಿ ಚಂದನ್ ಅವರೇ ಚಂದನ್ ಅವರೇ ಅಂತ ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ.
ನಾನು ಎಲ್ಲಿ ಮೀಟ್ ಮಾಡ್ಬೇಕಲ್ಲಿ ಮಾಡ್ತೀನಿ ಬಿಡಪ್ಪ, ತಲೆ ಕೆಡಿಸ್ಕೊಬೇಡ ನೀನು. ಇನ್ನು ನಾನು ನಿನ್ನ ಹತ್ರ ಫೋನಲ್ಲಿ ಮಾತಾಡುವಂಥದ್ದು ಇನ್ ಯಾವ್ದು ಇಲ್ಲ, ಮುಗ್ದೋಯ್ತೀನೋ. ನಾನು ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಿ ಫೈಟ್ ಮಾಡ್ಬೇಕಲ್ಲಿ ಮಾಡ್ಕೊಳ್ತೀನಿ ಬಿಡು.
ಓಕೆ ಓಕೆ, ನೀನು ಕೋರ್ಟಲ್ಲಿ ಆರಾಮಾಗಿ ಫೈಟ್ ಮಾಡ್ಕೋ. ಅದೇ ಕೋರ್ಟಿಗೆ ಚಂದನ್ ಯಾವಾಗ ಯಾವಾಗ ಬರಬೇಕು, ಎಷ್ಟೊತ್ತು ಏನೇನು ಮಾಡಬೇಕು ಅಂತ ನನಗೂ ಗೊತ್ತಿದೆ, ನಾನು ಮಾಡ್ತೀನಿ.
ಲೋ, ನಾನು ನಿಧಾನಕ್ಕೆ ಮಾಡ್ತೀನಿ. ಇಡಲೋ ಫೋನ್ ಅಲ್ಲೋ, ಇಡ್ಲೋ ಫೋನ್ ಅಲ್ಲೋ, ಇಡ್ಲಾ ಲೋ ಫೋನ್ ಇಡ್ಲಾ ಸಾಕು, ನಾನು ಎಲ್ಲೋ ಮಾಡ್ತೀನಿ.
ಲೇ ನೀನು ಇಡ ಲೇ ಫೋನ್, ಲೇ ಏ ಇಡ ಇಡ ಫೋನ್ ಇಡ, ಲೇ ತೋಟ್ಲಾಂಡಿ ನನ್ನ ಮಗನ ಇಡ.
ಇಡ್ಲಾ ಇಡ್ಲಾ ಲೋ, ಇಡ್ಲಾ ಲೋ, ಲೋ ತೊಡ್ಲಾಂಡಿ ಇಡ್ಲಾ ಫೋನ್.
ಸೊ ಈ ಆಡಿಯೋದಲ್ಲಿ ಚಂದನ್ ಗೌಡನೇ ಹೇಳಿರೋ ಪ್ರಕಾರ ಇದು ಮೊದಲ ದಿನದ್ದಲ್ಲ, ನಾನು ಚಂದನ್ ಗೌಡ ಲಾಸ್ಟ್ ಟೈಮ್ ಮಾತಾಡಿದ ಆಡಿಯೋ ಇದು. ಲಾಸ್ಟ್ ಟೈಮ್ ಮಾತಾಡಿದ ಆಡಿಯೋದಲ್ಲೂ ಕೂಡ ಆತ ಕೊಟ್ಟಂತಹ ಕ್ಲಾರಿಫಿಕೇಶನ್ ಏನಪ್ಪಾ ಅಂತಂದ್ರೆ, ನಿನ್ನನ್ನು ಎಲ್ಲಿ ನೋಡ್ಕೋಬೇಕು ಅಲ್ಲಿ ನೋಡ್ಕೋತೀನಿ, ಕೋರ್ಟ್ನಲ್ಲಿ ನಿನ್ನನ್ನು ಮೀಟ್ ಮಾಡ್ತೀನಿ, ನಿನ್ನ ಚಾನಲ್ಗೆ ಬರೋಲ್ಲ, ನಾನು ಇಂಟರ್ವ್ಯೂ ಕೊಡಲ್ಲ ಅನ್ನೋದನ್ನು ಲಾಸ್ಟ್ ಈ ಕಾಲ್ ರೆಕಾರ್ಡಲ್ಲೂ ಕೂಡ ಹೇಳಿರೋದು ಚಂದನ್ ಗೌಡನೇ. ಆ ಕಾರಣಕ್ಕಾಗಿಯೇ ಚಂದನ್ ಗೌಡನ ಕರ್ಕೊಂಬಂದು ಇವತ್ತಿಗೂ ಸಹ ನನಗೆ ಇಂಟರ್ವ್ಯೂ ಮಾಡೋದಕ್ಕೆ ಆಗಿಲ್ಲ. ಇದು ನನ್ನ ತಪ್ಪ?
ಪ್ಲಾಟ್ಫಾರ್ಮ್ ಕೊಟ್ಟಂತಹ ಮಂಜು ಗೌಡನ ತಪ್ಪ ಹೇಳ್ಬೇಕು ಚಂದನ್ ಗೌಡ. ಇವಾಗ ಹೇಳಿ, ಈ ಆಡಿಯೋನ ಕೇಳಿಸ್ಕೊಂಡಾದ್ಮೇಲೆ ಇಷ್ಟೆಲ್ಲ ಮಾತನಾಡಿರುವಂತಹ ಚಂದನ್ ಗೌಡಂಗೆ ನಾನು ಮತ್ತೆ ಫೋನ್ ಮಾಡಿ ಮೆಸೇಜ್ ಮಾಡಿ, please sir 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 please sir, ನಂಗೊಂದು ಇಂಟರ್ವ್ಯೂ ಕೊಟ್ಬಿಡಿ ಸರ್, ನಿಮ್ಮ ದಮ್ಮಯ್ಯ ಅಂತೀನಿ ಸರ್ ಅಂತ ಕೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ ಚಂದನ್ ಗೌಡ? ನೆವರ್, ಸಾಧ್ಯನೇ ಇಲ್ಲ. ಇಷ್ಟೆಲ್ಲ ಗಾಂಚಲಿ ಮಾತಾಡಿ ನಿನ್ನ ಎಲ್ಲಿ ಮೀಟ್ ಮಾಡಬೇಕು, ಮೀಟ್ ಮಾಡ್ತೀನಿ ಅಂತ ಹೇಳಾದ್ಮೇಲೆ ಆ ವ್ಯಕ್ತಿಗೆ ಫೋನ್ ಮಾಡಿ ಅವ್ನ ಇಂಟರ್ವ್ಯೂ ತಗೊಂಡು ನಾನೇನು ಮಾಡಲಿ? ಈ ಕಾರಣಕ್ಕೆ ನನ್ನ ಚಾನಲ್ನಲ್ಲಿ ಚಂದನ್ ಗೌಡ ಇಂಟರ್ವ್ಯೂ ಬರಲಿಲ್ಲ. If in case Chandan Gowda ಒಪ್ಕೊಂಡು ಆಯಿತು ಬರ್ತೀನಿ, ಕ್ಲಾರಿಫಿಕೇಶನ್ ಅನ್ನು ಕೊಡ್ತೀನಿ ಅಂತ ಬಂದು ನಾ ಅವ್ರನ್ನ ಇಂಟರ್ವ್ಯೂ ಮಾಡಿ ಅದನ್ನು ನಾನು ಅಪ್ಲೋಡ್ ಮಾಡಿರಲಿಲ್ಲ ಅಂದಿದ್ರೆ ಅವಾಗ ಕೇಳಬೇಕಿತ್ತು ಇದನ್ನೆಲ್ಲ. ಅಥವಾ ನಾನು ಒಬ್ಬನೇ ಬರ್ತೀನಿ ಅಂತ ಚಂದನ್ ಗೌಡ ಅಂದಾಗ ಇಲ್ಲ ಇಲ್ಲ ನೀವು ಒಬ್ಬರೇ ಬರಬೇಡಿ, ನೀವು ಒಬ್ಬರನ್ನೇ ನಾನು ಇಂಟರ್ವ್ಯೂ ಮಾಡಲ್ಲ, ನಿಮ್ಮ ಇಂಟರ್ವ್ಯೂ ನನ್ನ ಚಾನಲ್ ಅಪ್ಲೋಡ್ ಮಾಡಲ್ಲ ಅಂತ ಏನಾದ್ರು ನಾನು ಹೇಳಿದಿದ್ರೆ ಅವಾಗ ಹೇಳ್ಬೇಕಾಗಿತ್ತು ಚಂದನ್ ಗೌಡ manju gowda ಬೇಕು ಅಂತಾನೆ ಮಾಡ್ತಿದ್ದಾರೆ ಅಂತ. ನೋ, ಅದು ಯಾವ ಆಪ್ಷನ್ಗೂ ನಾನು ಬಿಟ್ಟಿಲ್ಲ. 10 ಸಲ ಕರೆದಿದ್ದೀನಿ, ಬನ್ನಿ, ಅವ್ನು ಬಂದಿಲ್ಲ ಅಂದ್ರು ನೀವು ಬನ್ನಿ, ನಿಮ್ಮ ಇಂಟರ್ವ್ಯೂ ಮಾಡ್ತೀನಿ, ಅಲಿಗೇಷನ್ ಎಲ್ಲ ಸುಳ್ಳು ಅಂತೇಳಿ ಅದನ್ನು ಕೂಡ ಪ್ರಸಾರ ಮಾಡ್ತೀನಿ. ನೆವರ್, ನಾನು ಬರಲ್ಲ, ನಾನು ಒಬ್ಬನೇ ಬರೋಕ್ಕೆ ನನಗೇನು ತಲೆ ಕೆಟ್ಟಿಲ್ಲ, ನೀನು ಎಲ್ಲಿ ನೋಡ್ಕೋಬೇಕು ಅಲ್ಲಿ ನೋಡ್ಕೋತೀನಿ ಅಂದಿದ್ದಕ್ಕೇನೆ ಇಂಟರ್ವ್ಯೂ ನ್ಯೂಸ್ ಹಂಟ್ ಕರ್ನಾಟಕದಲ್ಲಿ ಅಪ್ಲೋಡ್ ಆಗಿಲ್ಲ. ಇದಿಷ್ಟು ಒಂದು ಕಡೆ ಆಯಿತು. ಇದೀಗ ಅದೇ Sumanth Gowda ಇಡೀ ಸ್ಟೇಟ್ನಲ್ಲಿ ಇರುವಂತಹ ಎಲ್ಲ ಸ್ಯಾಟಲೈಟ್ ಮೀಡಿಯಾಗಳಲ್ಲೂ ಸಹ ಹೋಗ್ಬಿಟ್ಟು ಈ ವಿಚಾರವಾಗಿ ಮಾತನಾಡ್ತಾ ಇದ್ದಾರೆ. ಇವಾಗ ನನ್ನ ಹತ್ರ ಮಾತನಾಡಿದಾರಲ್ಲ ಚಂದನ್ ಗೌಡ ಈ ರೇಂಜ್ಗೆ, ಆ ವಾಯ್ಸ್ ಟೋನಲ್ಲಿ, ಅದೇ ಥರ ಎಲ್ಲ ಚಾನಲ್ ಓನರ್ಗಳಿಗೂ ಫೋನ್ ಮಾಡಿಬಿಟ್ಟು ಏನು ಪ್ರೂಫ್ ಇದೆ ಅಂತ ಅವ್ನು ಇಂಟರ್ವ್ಯೂ ತಗೊಂಡು ನೀವು ಪ್ರಸಾರ ಮಾಡ್ತಾ ಇದ್ರೆ ಅಂತ ಕೇಳಬೇಕು. ದಮ್ಮಿದ್ರೆ ಕೇಳಬೇಕು. ಇವತ್ತೆಲ್ಲ ಸ್ಯಾಟಲೈಟ್ ಮೀಡಿಯಾಗಳು ಏನು ಮಾಡ್ತಾ ಇದೆಯಲ್ಲ ಅದನ್ನೇ ತಾನೇ ನಾನು ಮಾಡಿದ್ದು, ಅದನ್ನೇ ನಾನು ಮಾಡಿದ್ದು. ನಾನು ಕೊಟ್ಟಿದ್ದು ಕೂಡ ಪ್ಲಾಟ್ಫಾರ್ಮೇ. ಕೇಳು ನೋಡೋಣ ತಾಕತ್ತಿದ್ರೆ. ಎಲ್ಲ ಸ್ಯಾಟಲೈಟ್ ಮೀಡಿಯಾ ಓನರ್ಸ್ಗೂ ಫೋನ್ ಮಾಡಿಬಿಟ್ಟು, ಹೇಯ್ ಏನಿದೆ ಸಾಕ್ಷಿ, ಹೆಂಗ್ ಪ್ರಸಾರ ಮಾಡ್ಬಿಟ್ರಿ, ಇದೊಂದು ಪತ್ರಿಕೋದ್ಯಮನ, ಇದು ಪತ್ರಿಕಾ ಧರ್ಮನ, ನೀವು ಗಂಡಸ್ರ? ಕೇಳು ನೋಡೋಣ, ಕೇಳು ನೋಡೋಣ. ಚಾನ್ಸೇ ಇಲ್ಲ. ಓಕೆನಾ? ಕೇಳಕ್ಕಾಗಲ್ಲ. ಯಾಕೆ ಹೇಳಿ? ಇಷ್ಟು ದಿನಗಳ ಕಾಲ ಸ್ಯಾಟಲೈಟ್ ಮಾಧ್ಯಮಗಳು ನಂಬರ್ 1, ನಂಬರ್ 2, ನಂಬರ್ 3 ಅಂತ ಹಣೆ ಪಟ್ಟಿ ಕಟ್ಕೊಂಡು ಹೊಡೆದಾಡ್ತಿರಲ್ಲೋ, ಸುಳ್ಳು ಸುದ್ದಿ ಹೇಳ್ತಿರಲ್ಲೋ ಅಂತ ಅವ್ರದ್ದೇ ಚಾನಲ್ನಲ್ಲಿ ವಿಡಿಯೋ ಮಾಡಿದಂತಹ ಚಂದನ್ ಗೌಡ ಇವತ್ತು ಅದೇ ಸ್ಯಾಟಲೈಟ್ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ಬೈಟ್ ಕೊಡ್ತಾವ್ರೆ. ಬೈಟ್. ಸ್ಯಾಟಲೈಟ್ ಮಾಧ್ಯಮಗಳು ಸುಳ್ಳು, ಸ್ಯಾಟಲೈಟ್ ಮಾಧ್ಯಮಗಳು ಹೇಳೋದೆಲ್ಲ ಸುಳ್ಳು. dharmasthala ವಿಚಾರದಲ್ಲಿ ಹೋಗಿ ತೆಗೆದು ನೋಡಿ ವಿಡಿಯೋಸು, ಸ್ಯಾಟಲೈಟ್ ಮಾಧ್ಯಮಗಳಿಗೆ ಹೆಂಗೆಲ್ಲ ಬಾಯಿಗೆ ಬಂದಂಗೆ ಬೈದೇನೆ ನಿಮ್ಮ ಮನುಷ್ಯ ಅಂತ. ಇವತ್ತು ಅದೇ ಸ್ಯಾಟಲೈಟ್ ಮಾಧ್ಯಮಗಳ ಮುಂದೆ ಕೂತ್ಕೊಂಡು ಈ ಮನುಷ್ಯ ಬೈಟ್ ಕೊಡ್ತಿದ್ದಾರೆ, ಬೈಟ್.
ಚೆನ್ನಾಗಿದೆ ಇದು ನೋಡೋಕ್ಕೆ. ಇನ್ನು ಚಂದನ್ ಗೌಡ ವಿಡಿಯೋದಲ್ಲಿ ನನಗೆ ಮಾಡಿರುವಂತಹ ಪ್ರಶ್ನೆ ಏನು ಅಂತಂದರೆ, ನಿನ್ನ ಹತ್ರ ಏನು ಪ್ರೂಫ್ ಇತ್ತು ಅಂತ ನೀನು ಅವನ ಇಂಟರ್ವ್ಯೂನ ತಗೊಂಡು ನೀನು ಪ್ರಸಾರ ಮಾಡಿದೆ ಅಂತ ಚಂದನ್ ಗೌಡ ನನಗೆ ಕೇಳಿದರು. ಓಕೆನಾ? ಈಗ ನಿನ್ನೆ ಚಂದನ್ ಗೌಡ ಅವ್ರ ವಿಡಿಯೋದಲ್ಲಿ kirik keerthi 2 ಲಕ್ಷ ಕೊಟ್ಬಿಟ್ಟು ಸುಮಂತ್ಗೆ ಯಾವುದೋ ಬಾರ್ ಅಂಡ್ ರೆಸ್ಟೋರೆಂಟಿಗೆ ಹೋಗಿ, ಅಲ್ಲಿ ನಾಗರಬಾವಿ ಯಾವುದೋ ಬಾರ್ ಅಂಡ್ ರೆಸ್ಟೋರೆಂಟ್ ಹೆಸರು ಹೇಳಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಕುತ್ಕೊಂಡು 2 ಲಕ್ಷ ಕೊಟ್ಬಿಟ್ಟು ಸುಮಂತನ್ನ ಕರ್ಕೊಂಬಂದು ಈ ಥರ ಸ್ಟೇಟ್ಮೆಂಟ್ ಎಲ್ಲ ಕೊಡಿಸ್ತಾ ಇದ್ದಾರೆ ಅಂತ ಒಬ್ಬ ನನಗೆ ಕಮೆಂಟ್ ಹಾಕಿದ್ದ ಅಥವಾ ಮೆಸೇಜ್ ಮಾಡಿದ್ದ ಅಂತ ಸ್ಕ್ರೀನ್ಶಾಟ್ನ ತೆಗೆದು ಹಾಕಿದ್ದಲ್ಲ, ಅದರಲ್ಲಿರೋ cricketers, Indian team cricketers message ಮಾಡಿದ್ರು ತಮಗೆ. ಒಂದು ಮಿನಿಮಮ್ ಕಾಮನ್ ಸೆನ್ಸ್ ಬೇಡ, ಅದು ಫೇಕ್ ಅಕೌಂಟು ಅಂತ. ಪ್ರೊಫೈಲ್ ಪಿಕ್ ನೋಡಿದ್ರೆ ಗೊತ್ತಾಗುತ್ತೆ ಫೇಕ್ ಅಕೌಂಟು ಅಂತ. ಓಕೆ, ಮತ್ತೆ ಚಂದನ್ ಗೌಡಗೆ ಒಂದು ಪ್ರಶ್ನೆ ಮಾಡೋಕೆ ಇಷ್ಟಪಡ್ತೀನಿ. ಯಾವುದೋ ಫೇಕ್ ಅಕೌಂಟಿಂದ ಸುಮಂತ್ ಗೌಡಗೆ kirik keerthi 2 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅನ್ನೋದನ್ನ ಪ್ರಸಾರ ಮಾಡೋ ನಿನಗೆ ಏನು ಸಿಕ್ಕಿತ್ತು ಪ್ರೂಫು? ಹೆಂಗೆ ಪ್ರಸಾರ ಮಾಡಿದ್ರಿ ತಾವು? ಫೇಕ್ ಅಕೌಂಟಿಂದ ಬಂದಂತಹ ಮೆಸೇಜನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಅದನ್ನ ಪ್ರಸಾರ ಮಾಡ್ಬೋದು, ಆ ಅಲಿಗೇಷನನ್ನು ಹಾಕ್ಬೋದು. ಆದರೆ ಮಾಸ್ಕ್ ಹಾಕೊಳ್ಳದೆ, ಸೆರಗು ಮುಚ್ಕೊಳ್ಳದೆ, ಡೈರೆಕ್ಟಾಗಿ ಮಖ ತೋರಿಸ್ಕೊಂಡು ಫೇಸ್ ಟು ಫೇಸ್ ಬಂದು ಮಾತನಾಡ್ತಾ ಇರುವಂತಹ, ಅಲಿಗೇಷನ್ ಮಾಡ್ತಾ ಇರುವಂತಹ ವ್ಯಕ್ತಿದು ಇಂಟರ್ವ್ಯೂ ಮಾಡಿಬಿಟ್ರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಭಾಳ ದೊಡ್ಡ ತಪ್ಪು, ಭಾಳ ದೊಡ್ಡ ತಪ್ಪು. ಜರ್ನಲಿಸಮ್ಮು ಅಥವಾ ಈ ಮೀಡಿಯಾ ಹೆಂಗೆ ವರ್ಕ್ ಆಗುತ್ತೆ ಅನ್ನೋ minimum common sense ಇರಬೇಕಲ್ಲ ಚಂದನ್ ಗೌಡ್ರೆ. ಅದ್ರ ಜೊತೆಗೆ ಅವತ್ತು ನನಗೆ ಹೇಳಿದ್ದೇನು, ನಿನ್ನ ಚಾನಲ್ಗೆ ನಾನು ಒಬ್ಬನೇ ಬರಲ್ಲ, ನಾನು ಒಬ್ಬನೇ ಬಂದು ಕುತ್ಕೊಂಡು ಮಾತಾಡೋದಕ್ಕೆ ನನಗೇನು ತಲೆ ಕೆಟ್ಟಿದ್ಯಾ ಅಂತ ಇದೇ ಚಂದನ್ ಗೌಡ ಕೇಳಿದ್ದು. ನಿಜನಾ? ಹಂಗಿದ್ಮೇಲೆ ಇವತ್ತು ಚಂದನ್ ಗೌಡ ಕೆಲವೊಂದು ಸ್ಯಾಟಲೈಟ್ ಮಾಧ್ಯಮಗಳಿಗೆ ಹೋಗಿ ಕುತ್ಕೊಂಡು ಬೈಟ್ ಕೊಡ್ತಾವನಲ್ಲ, ಏನು ನಾಲ್ಕು ನಾಲ್ಕು ಜನ ಕೂರ್ಸ್ಕೊಂಡ ಬೈಟ್ ಕೊಡ್ತಿರೋದು, ಒಬ್ಬರೇ ಕೊಡ್ತಾ ಇರೋದು ಚಂದನ್ ಗೌಡರು. ಯಾಕೆ ಆ ಮಾಧ್ಯಮಗಳಿಗೆ ಯಾಕೆ ಹೇಳಿಲ್ಲ? ಸುಮಂತ್ ಗೌಡನ್ನು ಕರೆಸಿ ಆಮೇಲೆ ನಾನು ಬರ್ತೀನಿ, ನಾನು ಒಬ್ಬನೇ ಬಂದು ಕುತ್ಕೊಂಡು ಮಾತಾಡೋದಕ್ಕೆ ನನಗೇನು ತಲೆ ಕೆಟ್ಟಿದ್ಯಾ, ಅವನೇ ಬಂದ್ಬಿಟ್ಟು ಫಸ್ಟು ನಿಮ್ಮ ಚಾನಲಲ್ಲಿ ನನ್ನ ಮೇಲೆ ಆರೋಪ ಮಾಡಿರೋದು, ಆ ಆರೋಪಕ್ಕೆ ನಾವು ಉತ್ತರ ಕೊಡಬೇಕು ಅಂದರೆ ಅವನ ಜೊತೆಲಿರಬೇಕು. ಯಾಕೆ ಕೇಳಿಲ್ಲ ಯಾವ ಸ್ಯಾಟಲೈಟ್ ಮಾಧ್ಯಮಗಳಿಗೂ? ಅವ್ರು ಕರೆದ ತಕ್ಷಣ ಟುಕು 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 ಅಂತ ಓಡೋಗ್ಬಿಟ್ಟು ಬೈಟ್ ಕೊಟ್ಬಿಡೋದು. ನಾವು ಕರೆದ ತಕ್ಷಣ ನಮಗೇನು ತಲೆ ಕೆಟ್ಟಿದ್ಯಾ ನಿಮ್ಮ ಚಾನಲಲ್ಲಿ ಬಂದು ಕುತ್ಕೊಂಡು ಬೈಟ್ ಕೊಡೋಕ್ಕೆ ಅನ್ನೋದು. ಅದನ್ನು ವಿಡಿಯೋ ಮಾಡಿಬಿಟ್ಟು ಅವ್ರು ನನಗೆ ಇಂಟರ್ವ್ಯೂ ಕರೀಲೇ ಇಲ್ಲ, ಮಾಡಲೇ ಇಲ್ಲ ಅಂತ ಅರ್ಧಂಬರ್ಧ ಸತ್ಯ ಹೇಳ್ಬಿಟ್ಟು ಮಿಕ್ಕಿದೆಲ್ಲ ಸುಳ್ಳು ಹೇಳ್ಬಿಟ್ಟು ಮುಗಿಸ್ಬಿಡೋದು. ಶಾಬಾಷ್. 13ನೇ ವರ್ಷ ಜರ್ನಲಿಸಮ್ಮು ಚಂದನ್ ಗೌಡ್ರಂಥವ್ರನ್ನ ಎಷ್ಟು ಜನ ನೋಡಿದೀವಿ ಗೊತ್ತಾ ನಾವು? <laughs> ಇನ್ನು ನನ್ನನ್ನು ಕೇಳಬೇಕಿತ್ತು, ನನ್ನನ್ನು ಕೇಳ್ಬಿಟ್ಟು ಪ್ರಸಾರ ಮಾಡಬೇಕಾಗಿತ್ತು, ಅದು ಹೆಂಗೆ ಪ್ರಸಾರ ಮಾಡಿಬಿಟ್ರಿ ಅಂತ ನನಗೆ ಪ್ರಶ್ನೆ ಮಾಡೋ ಚಂದನ್ ಗೌಡ್ರು kirik keerthi ಮೇಲೆ ಅಲಿಗೇಷನ್ ಮಾಡ್ಬೇಕಾದ್ರೆ ಅವ್ರು ಪರ್ಮಿಷನ್ ತಗೊಂಡ್ಬಿಟ್ಟು ಅಲಿಗೇಷನ್ ಹಾಕಿದ್ರ. ಅದ್ರ ಜೊತೆಗೆ ಮೂಳೆಗಳು ಸಿಕ್ಕಿದೆ, ರಾಶಿ ರಾಶಿ ಮೂಳೆಗಳು ಅಂತ ಹೇಳಿದ್ರಲ್ಲ, SIT ಅವ್ರಿಗೆ ಫೋನ್ ಮಾಡ್ಕೊಂಡು ಕೇಳ್ಕೊಂಬಿಟ್ಟು ಹಾಕಿದ್ರ. 11ನೇ ಪಾಯಿಂಟ್ನಲ್ಲಿ 100ಕ್ಕಿಂತ ಹೆಚ್ಚಿನ ಮೂಳೆಗಳು ಸಿಕ್ತು ಅಂತ ಹೇಳಿದ್ರಲ್ಲ, ಯಾವನ್ ಹೇಳಿದ್ ನಿಮ್ಗೆ? ಯಾರ ಹತ್ರ ಕ್ಲಾರಿಫಿಕೇಶನ್ ತಗೊಂಡ್ಬಿಟ್ಟು ಆ ವಿಡಿಯೋದಲ್ಲಿ ಆ ಇನ್ಫಾರ್ಮೇಶನ್ನ ಜನಗಳಿಗೆ ಕೊಟ್ಟಿದ್ರಿ? ಯಾವುದು ಇಲ್ವಲ್ಲ. ಚಂದನ್ ಗೌಡ ಮಾಡಿದ್ರೆ ಮಾತ್ರ ಪರ್ಫೆಕ್ಟ್, ಚಂದನ್ ಗೌಡ ಮಾಡೋ ಕೆಲಸನೇ ಬೇರೆ ಯಾರಾದರೂ ಮಾಡಿದ್ರೆ ಮಾತ್ರ ನೋ.
That's not perfect, that is wrong ಅಲ್ವಾ ಚಂದನ್ ಗೌಡ್ರೆ? ಚಂದನ್ ಗೌಡ ಅವರು ಸ್ವಲ್ಪ ದಿನಗಳ ಮುಂಚೆ, ಅಂದರೆ ಸಮೀರ್ನ ಮೊದಲ ವಿಡಿಯೋ ಬಂದ್ ಆದ ನಂತರ ಒಂದು ವಿಡಿಯೋವನ್ನು ಮಾಡಿರ್ತಾರೆ. ಆ ವಿಡಿಯೋ ಇವತ್ತು ಅವರ ಯೂಟ್ಯೂಬ್ ಚಾನಲ್ನಲ್ಲಿ ಇಲ್ಲ. ಯಾಕೆ? ಅದರ ಜೊತೆಗೆ ಆ ವಿಡಿಯೋದಲ್ಲಿ ಅವರು ಮಾಡಿರುವಂತಹ ಅಲಿಗೇಷನ್ ಸೌಜನ್ಯ ಪರವಾಗಿ ಹಾಗೂ dharmasthala ದವರ ವಿರುದ್ಧವಾಗಿ ನಾನು ವಿಡಿಯೋ ಮಾಡೋದಕ್ಕೆ ನನಗೆ ಆಫರ್ ಬಂದಿತ್ತು, ಆ ಆಫರನ್ನು ಕೊಟ್ಟಿದ್ದು ನಮ್ಮದೇ ಯೂಟ್ಯೂಬ್ ಕಮ್ಯುನಿಟಿಯ ಒಬ್ಬ ಹುಡುಗ, ಆ ಹುಡುಗನ ಹೆಸರು ಇವಾಗ ಬೇಡ ಅಂತ ಚಂದನ್ ಗೌಡನೇ ಹೇಳಿರೋದು. ಆ ಹುಡುಗ ಯಾರು? ಸೌಜನ್ಯ ಪರವಾಗಿ dharmasthala ದ ವಿರುದ್ಧವಾಗಿ ಚಂದನ್ ಗೌಡಗೆ ವಿಡಿಯೋ ಮಾಡೋದಕ್ಕೆ ಆಫರ್ ಕೊಟ್ಟಿದ್ದು ಯಾರು? ಅದನ್ನ ನಿನ್ನೆ ಇಡೀ ಕಂಪ್ಲೀಟ್ ವಿಡಿಯೋದಲ್ಲಿ ಚಂದನ್ ಗೌಡರು ಹೇಳೇ ಇಲ್ಲ. ಮೋಸ್ಟ್ಲಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಬೋದು ಅಂತ ಅನ್ಕೋತೀನಿ. ನೋಡೋಣ, ಕಾದು ನೋಡ್ತೀನಿ, ಕಾದು ನೋಡೋಣ. ಆ ಹುಡುಗ ಯಾರು ಅಂತ ಹೇಳ್ಬೇಕು, ಆ ವಿಡಿಯೋ ತಮ್ಮ ಚಾನಲಿಂದ ಯಾಕೆ ಡಿಲೀಟ್ ಆಯಿತು ಅಂತ ಹೇಳ್ಬೇಕು. ಅದ್ರ ಜೊತೆಗೆ ನಿನ್ನೆ ತಮ್ಮ ವಿಡಿಯೋದಲ್ಲಿ ಒಂದು ಮಾತನ್ನ ಹೇಳಿದ್ರ ಚಂದನ್ ಗೌಡ್ರೆ, ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಮೋಸವನ್ನ ಮಾಡಲ್ಲ, ಕಪ್ಪು ಚುಕ್ಕೆ ಇಡುವಂತಹ ಕೆಲಸವನ್ನ ಮಾಡಲ್ಲ ಅಂತ ನಾನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. This is open challenge. ಇದು News Hunt Karnataka Manjugowda versus news alert Chandan Gowda. ಓಕೆನಾ? Open challenge. ಏನಪ್ಪ ನನ್ನ ಚಾಲೆಂಜು ಅಂತಂದ್ರೆ, ನನಗೆ ಪರ್ಮಿಷನ್ ಬೇಕು ನಿಮ್ಮದು. ಏನಂತ ಪರ್ಮಿಷನ್ ಅಂತಂದ್ರೆ, ನಿಮ್ಮ ವಿಡಿಯೋಗಳಲ್ಲಿ dharmasthala ದ ವಿಚಾರವಾಗಿ SIT ಆದಾಗಿನಿಂದ ತಾವು ಮಾಡಿರುವ ಲಾಸ್ಟ್ ವಿಡಿಯೋವರೆಗೂ ಆ ವಿಡಿಯೋಗಳಲ್ಲಿ ಯಾವೆಲ್ಲ ವಿಡಿಯೋಗಳಲ್ಲಿ ಎಷ್ಟೆಷ್ಟು ಸುಳ್ಳನ್ನ ಹೇಳಿದಿರಾ, ಹಸಿ ಹಸಿ ಸುಳ್ಳು, ಎಷ್ಟೆಷ್ಟು ಸುಳ್ಳನ್ನ ಹೇಳಿದಿರಾ, ನಿಮ್ಮ 9 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ಗಳಿಗೆ ಯಾವ ರೀತಿ ದಾರಿಯನ್ನು ತಪ್ಪಿಸಿದಿರಾ, dharmasthala ದ ವಿಚಾರದಲ್ಲಿ ಹೊರಗಡೆ ಪ್ರಪಂಚಕ್ಕೆ ಯಾವೆಲ್ಲ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡಿದಿರಾ ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ. ನಾನು ಓಪನ್ ಚಾಲೆಂಜ್ ಇದು. ಯಾಕಂತಂದ್ರೆ ನನ್ನ ಜರ್ನಲಿಸಮ್, ನನ್ನ ಪ್ರೊಫೆಷನಲಿಸಮ್ ಬಗ್ಗೆ ಮಾತನಾಡಿರೋ ನೀವು, ಹಾಗಾಗಿ ಆ ಪ್ರೊಫೆಷನಲಿಸಮ್ನ ನಾನು ತೋರಿಸಲೇಬೇಕು. ನಾನು ಪ್ರೂವ್ ಮಾಡ್ತೀನಿ. ನೀವು ಹೇಳಿದ್ರಿ ಇಲ್ಲಿವರೆಗೂ ನಾನು ನನ್ನ ಸಬ್ಸ್ಕ್ರೈಬರ್ಗಳಿಗೆ ಮೋಸ ಮಾಡುವಂತಹ ಕೆಲಸವನ್ನ ಮಾಡಿಲ್ಲ ಅಂತ, ನಾನು ಪ್ರೂವ್ ಮಾಡ್ತೀನಿ. ನಿಮ್ಮ 9 ಲಕ್ಷ ಜನ ಸಬ್ಸ್ಕ್ರೈಬರ್ಗಳಿಗೆ ದಾರಿ ತಪ್ಪಿಸುವಂತಹ ಕೆಲಸವನ್ನ ಚಂದನ್ ಗೌಡ ಮಾಡಿದ್ದಾರೆ. ಅದಕ್ಕೆ ಬೇಕಾಗಿರೋ ಪರ್ಮಿಷನ್ ಏನು ಗೊತ್ತಾ? ಒಂದೇ ಒಂದು ವಿಡಿಯೋ ಮಾಡಿ ಹೇಳ್ರಿ, ಜನರ ಮುಂದೆ ಒಂದೇ ಒಂದು ವಿಡಿಯೋ ಮಾಡಿ ಹೇಳ್ರಿ. ನನ್ನ ಚಾನಲ್ನಲ್ಲಿರುವ dharmasthala ಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಡಿಯೋಗಳನ್ನು, ಅದರಲ್ಲಿ ಹೇಳಿರುವ ಸುಳ್ಳುಗಳನ್ನು ಮಂಜುಗೌಡ ಅವನ ಚಾನಲ್ನಲ್ಲಿ ಪ್ರಸಾರ ಮಾಡಬಹುದು, ಅದಕ್ಕೆ ನನ್ನ ಪರ್ಮಿಷನ್ ಇದೆ, ಯಾವುದೇ ರೀತಿ ಕಾಪಿ ರೈಟನ್ನು ನಾನು ಹಾಕಲ್ಲ ಅಂತ ತಾಕತ್ತಿದ್ರೆ ಚಂದನ್ ಗೌಡ ಹೇಳಬೇಕು. ತಾಕತ್ತಿದ್ರೆ ಚಂದನ್ ಗೌಡ ಹೇಳಬೇಕು. ನಾನು ನಾಳೆ ಸಂಜೆ ಒಳಗೇನೆ ಆ ಎಲ್ಲ ಹಸಿ ಹಸಿ ಸುಳ್ಳು, again I told you guys, ಹಸಿ ಹಸಿ ಸುಳ್ಳು ಎಲ್ಲವನ್ನು ತೆಗೆದು ನಿಮ್ಮ ಮುಂದೆ ಇಡ್ತೀನಿ. ತಾಕತ್ತಿದ್ರೆ ಚಂದನ್ ಗೌಡ ಈ ಚಾಲೆಂಜನ್ನು ಒಪ್ಕೊಳ್ಳಿ. ಅದ್ರ ಜೊತೆಗೆ ಸುಳ್ಳು ಹೇಳಿದ್ ಗೊತ್ತಾದ್ಮೇಲೆ ಇದೇ ಚಂದನ್ ಗೌಡ ಹೇಳಿರೋದು, ತಲೆ ಬಳಸ್ಕೊಂಡು ನಾನು ಈ ಫೀಲ್ಡನ್ನೇ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಅಂತ. ಓಕೆನಾ? ಅದನ್ನ ಮಾಡಬೇಕು. If in case Chandan Gowda permission ಕೊಟ್ಟರು, ಚಂದನ್ ಗೌಡ ಹೇಳಿರೋ ಆ ಹಸಿ ಹಸಿ ಸುಳ್ಳನ್ನ ನಿಮ್ಮ ಮುಂದೆ ನಾನು ಇಟ್ಟಿಲ್ಲ ಅಂತಂದ್ರೆ ಪೂರ್ತಿ ತಲೆ ಬೋಳಿಸ್ಕೊಂಡು ಆರಾಮಾಗಿ ಇದ್ಬಿಡ್ಬೋದು. ಎಲ್ಲ ದೇವ್ರಿಗೆ ಮುಡಿಕೊಟ್ಟೆ, ಅಲ್ಲಿಗೆ ಮುಡಿಕೊಟ್ಟೆ ಅಂತ ಹೇಳ್ಕೊಂಡು ಅರ್ಧ ತಲೆ ಬೋಳಿಸ್ಕೊಂಡು, ಅರ್ಧ ಮೀಸೆ ಗಡ್ಡ ಬೋಳಿಸ್ಕೊಂಡು ನಿಮ್ಮ ಮುಂದೆ ಬಂದು ಚಂದನ್ ಗೌಡಗೆ ಸಾರಿ ಕೇಳ್ತೀನಿ ನಾನು ಪ್ರೂವ್ ಮಾಡಲಿಲ್ಲ ಅಂದರೆ. This is my open challenge. Chandan Gowda, ಉತ್ತರ ಕೊಡಿ ಇದಕ್ಕೆ. ಸುಳ್ಳು ಹೇಳಿಲ್ಲ ಅಲ್ಲ ನೀವು dharmasthala ದ ವಿಚಾರದಲ್ಲಿ? ಜನರು ದಾರಿ ತಪ್ಪಿಸಿಲ್ಲ ಅಲ್ಲ? ಚಾಲೆಂಜ್ ಅಕ್ಸೆಪ್ಟ್ ಮಾಡಿ, ಗೊತ್ತಾಗುತ್ತೆ ದಾರಿ ತಪ್ಪಿಸಿದಿರೋ ದಾರಿ ತಪ್ಪಿಸಿಲ್ವೋ. ಚಂದನ್ ಗೌಡ ಅವರಿಗೆ ದುಡ್ಡು ಬಂದಿದೆ ಅಂತ ಹೊರಗಡೆ ಪ್ರಪಂಚಕ್ಕೆ ಯಾಕೆ ಡೌಟ್ ಬರ್ತಾ ಇದೆ ಅನ್ನೋದನ್ನ ಇಡ್ತೀನಿ ಜನರ ಮುಂದೆನೆ. ಆಮೇಲೆ ಜನ ಡಿಸೈಡ್ ಮಾಡ್ತಾರೆ. ನಾನು ನನ್ನ ಯಾವ ವಿಡಿಯೋಗಳಲ್ಲೂ ಸಹ ಜಡ್ಜ್ಮೆಂಟ್ ಕೊಟ್ಟಿಲ್ಲ, ಪ್ರಶ್ನೆಗಳನ್ನು ಕೇಳಿದ್ದೀನಿ, ಬರೋ ಡೌಟ್ಗಳನ್ನು ಜನರ ಮುಂದೆ ಇಟ್ಟಿದ್ದೀನಿ. ಆ್ಯಂಡ್ then Sumanth ಮಾಡಿರುವ ಅಲಿಗೇಷನ್ ಸುಮಂತ್ ಮಾಡಿರುವ ಅಲಿಗೇಷನ್, manju gowda ಮಾಡಿರುವ ಅಲಿಗೇಷನ್ ಅಲ್ಲ. ನೀವು ಸುಮಂತ್ ಗೌಡ ದುಡ್ಡು ತಗೊಂಡಿದ್ದಾರೆ ಅಂತ, ತಗೊಂಡಿರಬಹುದು ಅಂತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಅದಕ್ಕೆ ನೀವು ಸುಮಂತ್ ಗೌಡಗೆ ಆನ್ಸರ್ ಕೊಟ್ಕೊಳ್ಳಿ. ನಾನು ಹೇಳಿಲ್ವಲ್ಲ, ಹೌದು ಚಂದನ್ ಗೌಡ ತಗೊಂಡಿದ್ದಾರೆ ಅಂತ ನಾನು ಹೇಳಿಲ್ವಲ್ಲ ಎಲ್ಲೂ. ನನ್ನನ್ನು ಇದರಲ್ಲಿ ಎಳೆದು ಚಂದನ್ ಗೌಡ್ರೆ ಭಾಳ ದೊಡ್ಡ ತಪ್ಪನ್ನು ಮಾಡಿದ್ರಿ, ಭಾಳ ದೊಡ್ಡ ತಪ್ಪನ್ನು ಮಾಡಿದ್ರಿ. ಈಗ ಈ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿ. ಅಕ್ಸೆಪ್ಟ್ ಮಾಡಿಲ್ಲ ಅಂತಂದರೆ ತಾವು ಹೇಳಿರುವ ಹಸಿ ಹಸಿ ಸುಳ್ಳು ನಿಜ ಅನ್ನೋದನ್ನು ನಾಳೆ ಸಂಜೆ ಮತ್ತೆ ವಿಡಿಯೋ ಮಾಡ್ಬಿಟ್ಟಿರ್ತೀನಿ, ಮತ್ತೆ ವಿಡಿಯೋ ಮಾಡ್ಬಿಟ್ಟಿರ್ತೀನಿ. ಅಕ್ಸೆಪ್ಟ್ ಮಾಡಬೇಕು. ಬೇರೆಯವ್ರಿಗೆ ನಾಳೆ ಆಗಬೇಕು, 24 ಅವರ್ಸಲ್ಲಿ ಇಂಟರ್ವ್ಯೂ ಆಗಬೇಕು, ಇನ್ನು 2 ದಿನ ಟೈಮ್ ಕೊಡ್ತೀನಿ ಆಗಬೇಕು ಅನ್ನೋದಲ್ಲ. ನಾನು ಅದೇ ಟೈಮ್ ಚಂದನ್ ಗೌಡಗೆ ಕೊಡ್ತಾ ಇದ್ದೀನಿ. ನೀವು ನಮಗೆ ಟೈಮ್ ಕೊಟ್ಟಾಗ ನಮಗೆ ಹೆಂಗೆ ನಕಶಿಕ ಅಂದಿರುತ್ತಲ್ಲ, ಇವಾಗ ನಿಮಗೆ ಅನಿಸ್ಬೇಕು. ನಾಳೆ ಸಂಜೆ ಒಳಗೆ ಈ ಚಾಲೆಂಜನ್ನ ಅಕ್ಸೆಪ್ಟ್ ಮಾಡಬೇಕು. ಅಕ್ಸೆಪ್ಟ್ ಮಾಡಿಲ್ಲ ಅಂತಂದರೆ ವೀಕ್ಷಕರೇ ನೀವೇ ಅನ್ಕೊಂಬಿಡಿ, ಚಂದನ್ ಗೌಡ ಹೆದರ್ಕೊಂಡ್ರು, ಚಂದನ್ ಗೌಡ ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ನಮಸ್ಕಾರ.